ಆರಾಮಾಗಿ ಇಬ್ಬರು ಇದ್ರ ಮೇಲೆ ಮಲ್ಕೋಬೋದು ಆರಾಮಾಗಿ. ಇದು ಓಪನ್ ಮಾಡಿದ್ರೆ ಇದು ಸಹ ನೀವು ಆರಾಮಾಗಿ ಬೆಡ್ ಮಾಡ್ಬೋದು ಸರ್. ಇದನ್ನು ಈ ಮಧ್ಯದಲ್ಲಿ ಥರ್ಮೋಕೋಲ್ ಹಾಕೋದು, ಮೇಲ್ಗಡೆ ಒಂದು ಪೀಸ್ ಫೋಮ್ ಹಾಕೋದು, ಕೆಳಗಡೆ ಒಂದು ಪೀಸ್ ಫೋಮ್ ಹಾಕೋದು, ಆ ಥರ ಎಲ್ಲ ಮಾಡಲ್ಲ ಸರ್. ಸೋಫಾ ಸೆಟ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. ನಮಸ್ಕಾರ ಸರ್, ನನ್ನ ಹೆಸರು ಸೈಯದ್ ಅಂತ ಹೇಳಿ ಡೈನಮಿಕ್ ಮಾರ್ಕೆಟಿಂಗಿಂದ. ಸರ್, ಇದಕ್ಕೆ ಮುಂಚೆ ಶೂ ರ್ಯಾಕ್ ವಿಡಿಯೋ ಮಾಡಿದ್ವಿ ನೀವು, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಉತ್ತಮವಾದ ರೆಸ್ಪಾನ್ಸ್ ಬಂತು. ಸೊ ಇವತ್ತು ನಾನು ತೋರಿಸ್ತಾ ಇರೋದು ನಿಮಗೆ ಪ್ರಾಡಕ್ಟ್, ಹೊಸ product, sofa cum bed product. Sir, ಮನೇಲಿ ಜಾಗ ಇಲ್ವಾ, ಕಮ್ಮಿ ಜಾಗ ಇದೆ, ಸೋಫಾ ಇಟ್ಟರೆ ಬೆಡ್ ಇಡೋಕ್ಕಾಗಲ್ಲ, ಬೆಡ್ ಇಟ್ಟರೆ ಸೋಫಾ ಇಡೋಕ್ಕಾಗಲ್ವಾ? ಬನ್ನಿ sir, all in one solution ಇದೆ. ನೋಡಿ ಸರ್, ಇಲ್ಲಿ ಸೋಫಾ ಇದೆ, ಸೋಫಾನೇ ನೀವು ಬೆಡ್ಡಾಗಿ ಕನ್ವರ್ಟ್ ಮಾಡ್ತೀರಾ. ನೋಡಿ ಸರ್, ಇದು ಬೆಡ್ಡಾಗಿ ಕನ್ವರ್ಟ್ ಆಗಿಬಿಡುತ್ತೆ, ಇದೇ ಸೋಫಾ ಬೆಡ್ಡಾಗಿ ಕನ್ವರ್ಟ್ ಆಗುತ್ತೆ ನೋಡಿ ಸರ್. ಅಷ್ಟೇ ಅಲ್ಲ ಸರ್, ನೀವು ಬೇಡ ನಿಮಗೆ ರಿಕ್ಲೈನರ್ ಆಗಬೇಕಾ? ನೋಡಿ ಸರ್, ಇಲ್ಲಿ ರಿಕ್ಲೈನರು ಸಹ ಇದೆ, ಆರಾಮಾಗಿ ರಿಕ್ಲೈನರು ಮಾಡ್ಕೋಬೋದು ನೀವು. ಅಷ್ಟೇ ಅಲ್ಲ ಸರ್, ನಿಮಗೇನಾದ್ರು ಲೆಗ್ ರೆಸ್ಟ್ ಮಾಡಬೇಕಾ? ನೋಡಿ ಸರ್, ಲೆಗ್ ರೆಸ್ಟು ಸಹ ಆಗ್ಬಿಡುತ್ತೆ. ಇದರಲ್ಲಿ 3 ಜನ ಆರಾಮಾಗಿ ಕುತ್ಕೋಬೋದು. ಸೊ ಇದು ಸೋಫಾ ನಾರ್ಮಲ್ ಸೋಫಾ ಆಗೇ ಇದೆ ಸರ್. ಆದರೆ ಇದನ್ನೇ ನೀವು ರಾತ್ರಿ ಗೆಸ್ಟ್ ಬಂದಿದ್ದಾರೆ, ನಮ್ಮ ಮನೇಲಿ ಜಾಗ ಕಮ್ಮಿ ಇದೆ, ಹಾಸಿಗೆ ಒಳಗಿಂದ ತಂದಾಗಬೇಕು, ಆ ಥರ ಏನು ನಿಮಗೆ ಇದೇ ಇಲ್ಲ ಸರ್, ಅಪಾಯನೇ ಇಲ್ಲ. ಆರಾಮಾಗಿ ಇದನ್ನೇ ಬೆಡ್ಡಾಗಿ ಕನ್ವರ್ಟ್ ಮಾಡ್ಬೋದು. ನೋಡಿ ಸರ್, ಇದನ್ನೇ ಬೆಡ್ಡಾಗಿ ಕನ್ವರ್ಟ್ ಮಾಡ್ಬೋದು. ಅಂದರೆ ಇಂಡಿಯನ್ ದಿವಾನ್ ಅಂತ ಹೇಳ್ತೀವಿ, ರಿಲ್ಯಾಕ್ಸ್ ಆಗೋಕ್ಕೆ. ನೋಡಿ, ಈ ಥರ ಆರಾಮಾಗಿ ನಾವು ಕೂತಿದ್ದೀವಿ, ಟಿವಿ ನೋಡ್ತಾ ಇದ್ದೀವಿ, ಏನೋ ಸ್ನ್ಯಾಕ್ಸ್ ತಿಂತಾ ಇದ್ದೀವಿ, ಇದನ್ನೇ ಜಸ್ಟ್ ಈ ಥರ ಮೇಲೆ ಎತ್ಕೊಂಡ್ರೆ ಸಾಕು, ಇಂಡಿಯನ್ ದಿವಾನ್ ಥರ ಆಗುತ್ತೆ ಇದು ಸರ್. ನೋಡ್ಕೋಬೋದು ನೀವು ಸರ್, ಇದು 2 ಸೈಡು ಕಿಡ್ ಸೋಫಾ ಥರ ಆಗುತ್ತೆ. ಅಂದರೆ ನಾವು ಪಾರ್ಟಿ ಮಾಡ್ತೀವಿ ಮನೇಲಿ, ಬರ್ಡೇ ಪಾರ್ಟಿ ಎಲ್ಲ. ಸೊ 2 ಸೈಡು ಮಕ್ಕಳು, ಈ ಕಡೆನೂ 3 ಮಕ್ಕಳು, ಆ ಕಡೆ 3 ಮಕ್ಕಳು, 6 ಮಕ್ಕಳು ಆರಾಮಾಗಿ ಕುತ್ಕೋಬೋದು ಸರ್. ಕ್ವಾಲಿಟಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಇದು 32 ಡೆನ್ಸಿಟಿ HD solid foam. ಅಂದರೆ ನಾವು ಫೋಮ್, ಸ್ಯಾಂಡ್ವಿಚ್ ಫೋಮ್ ಯೂಸ್ ಮಾಡಲ್ಲ. ಸ್ಯಾಂಡ್ವಿಚ್ ಫೋಮ್ ಅಂದರೆ ಏನಂತ ಹೇಳಿದರೆ ನೋಡಿ ಸರ್, ಇದರಲ್ಲಿ ನಾವು ಏನು ಫೋಮ್ ಯೂಸ್ ಮಾಡಿದ್ದೀವಿ, ಇದು ಸಾಲಿಡ್ ಬ್ಲಾಕ್ಸ್. ಅಂದರೆ ಇದು ಕಂಪ್ಲೀಟಾಗಿ ಸಾಲಿಡ್ ಬ್ಲಾಕ್ಸ್ ಇರುತ್ತೆ ಇದು. ಈ ಮಧ್ಯದಲ್ಲಿ ಥರ್ಮೋಕೋಲ್ ಹಾಕೋದು, ಮೇಲ್ಗಡೆ ಒಂದು ಪೀಸ್ ಫೋಮ್ ಹಾಕೋದು, ಕೆಳಗಡೆ ಒಂದು ಪೀಸ್ ಫೋಮ್ ಹಾಕೋದು, ಆ ಥರ ಎಲ್ಲ ಮಾಡಲ್ಲ ಸರ್. ಯಾರೇ ಆಗಲಿ ನಿಮಗೆ ಸೋಫಾದಲ್ಲಿ ಪ್ಲೈವುಡ್ ಯೂಸ್ ಮಾಡಲ್ಲ, ಲೆಗ್ಸ್ ಯೂಸ್ ಮಾಡಲ್ಲ, ಡೈರೆಕ್ಟಾಗಿ ಫೋಮನ್ನೇ ಥರ್ಮೋಕೋಲ್ ಹಾಕಿ ಫೋಮನ್ನೇ ನೆಲಕ್ಕೆ ಇಟ್ಬಿಡ್ತಾರೆ, ಗಲೀಜಾಗತ್ತೆ. ಸೊ ಇದು ರಿಮೂವಬಲ್ ಸರ್. ನೀವು ಗಲೀಜಾದರೆ ಇದನ್ನು ರಿಮೂವ್ ಮಾಡಿ ಈ ಕಂಪ್ಲೀಟ್ ಸೆಟ್ನ ಓಪನ್ ಮಾಡಿ ವಾಶು ಸಹ ಮಾಡ್ಬೋದು. 2 ವರ್ಷಕ್ಕೆ, 1 ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ ನೀವು ವಾಶ್ ಮಾಡಬೇಕು ಅಂದರೆ ನೀವು ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಿ ಮತ್ತೆ ಇದು ಹೆಂಗಿದೆ ಹಂಗೆ ಕೂರಿಸ್ಕೋಬೋದು ಸರ್. ಸರ್, ಈಗ ನಮ್ಮದು ಸ್ಟಾರ್ಟಿಂಗ್ ಸೋಫಾ ಬಂದು ಸರ್, ಇದು single sofa, 2.5 by 6 feet ಇದು ಉದ್ದ ಬರುತ್ತೆ. ಸೊ ಇದು ಸಿಂಗಲ್ ಸೋಫಾ. ಸೊ ಇದು ಬಂದು ಒಬ್ಬರು ಕುತ್ಕೋಬೋದು, ಒಬ್ಬರು ಆರಾಮಾಗಿ ಮಲ್ಕೋಬೋದು ಸರ್. ಸರ್, ಇದು ಬಂದು ನಿಮಗೆ ಪ್ರೈಸಿಂಗ್ ಬಂದು 4500 ರುಪೀಸ್ ಆಗುತ್ತೆ, ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಸರ್. ಸರ್, ಇದು ಬಂದು 8 ಇಂಚಿನ ಫೋಮ್, 8 ಇಂಚ್ ಫೋಮ್ ಇದು. ಸೊ ನೋಡಿ, ಇದು ನೀವು ಡಿಫ್ರೆನ್ಸ್ ನೋಡ್ಬೋದು, ಈ ಫೋಮು ಡಿಫ್ರೆನ್ಸ್ ನೋಡ್ಬೋದು. ಇದು 8 ಇಂಚಿಂದು. ಇದರಲ್ಲೇ ನಿಮಗೆ ಜಂಬೋ ಸೈಜ್ ಬೇಕು ಅಂತ ಹೇಳಿದರೆ ಇದು ಜಂಬೋ ಸೈಜ್ ಸರ್. ಇದು ಬೆಲೆ ಬಂದು 10,500 ಆಗುತ್ತೆ. ಇದರಲ್ಲೇ ಸಿಂಗಲ್ ಬೇಕು ಅಂದರೆ 5,500 ರೂಪಾಯಿ ಆಗುತ್ತೆ ಸರ್. ಕಿಡ್ಸ್ ಸೋಫಾ ಅಂತ ಇದು 4 by 6 ಬರುತ್ತೆ ಸರ್. 4 ಫೀಟ್ ಇಂಟು 6 ಫೀಟ್ ಇದು ಬರುತ್ತೆ ಸರ್. ನೀವು ನೋಡ್ಬೋದು ಇಲ್ಲಿ.
ನೋಡಿ, ಇದು ಓಪನ್ ಮಾಡಿದ್ರೆ ಇದು ಸಹ ನೀವು ಆರಾಮಾಗಿ ಬೆಡ್ ಮಾಡ್ಬೋದು ಸರ್. ಇದನ್ನು ಸರ್, ಈ ಕಂಪ್ಲೀಟ್ ಸೋಫಾ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಇದು ನಮ್ಮದು ಸ್ವಂತ ಮ್ಯಾನುಫ್ಯಾಕ್ಚರಿಂಗು, ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ ಬನ್ನಿ ಸರ್. ನಿಮಗೆ ಸ್ಟಿಚಿಂಗಿಂದ ಹಿಡ್ದು ನಾವು ಫೋಮ್ನ ಯಾವ ರೀತಿ ಅದನ್ನು ಸೆಟ್ಟಿಂಗ್ ಮಾಡ್ತೀವಿ ಅನ್ನೋದನ್ನು ಸಹ ತೋರಿಸ್ತೀನಿ ಬನ್ನಿ ಸರ್. ಸರ್, ಈ ಫೋಮ್ ಏನಿದೆ ರೆಡಿ ಇರುತ್ತೆ. ಸೊ ಪ್ಲೈವುಡ್ನ ನಾವು ಕಂಪ್ಲೀಟಾಗಿ ಪ್ಲೈವುಡ್ಸ್ನ ನಾವು ರೆಡಿ ಮಾಡಿ ಲೆಗ್ಸ್ ಎಲ್ಲ ಕೂರಿಸಿ ಈಗ ಇಲ್ಲಿ ಬಂದು ನಾವು ಕಂಪ್ಲೀಟಾಗಿ ಇದನ್ನು ಸೆಟ್ಟಿಂಗ್ ಮಾಡಿ ಏನು ಬಟ್ಟೆ ರೆಡಿ ಇರುತ್ತೆ ಫೋಮ್ನ ಸೆಟ್ಟಿಂಗ್ ಮಾಡಿ ಕಳಿಸ್ತಾ ಇರ್ತೀವಿ ಸರ್. ಸರ್, ಬರೀ ಸೋಫಾ ಕಮ್ ಬೆಡ್ ನಾವು ಸ್ಪೆಷಲಿಸ್ಟ್ ಸರ್. ಬರೀ ಸೋಫಾ ಕಮ್ ಬೆಡ್ ಮಾತ್ರ ಅಲ್ಲ, ಸೋಫಾ ಸೆಟ್ ಬೇಕಾದ್ರೂ ನಾವು ಮಾಡಿಕೊಡ್ತೀವಿ. ಸೊ ಇದು ನೀವು ಸೈಜ್ ಕಸ್ಟಮೈಸ್ ಆಗಿ ನಮ್ಮಲ್ಲಿ ಮಾಡಿಸ್ಬೋದು ಸರ್. ನಾವು ಸೀಟ್ ಲೆಕ್ಕ ನಾವು ಚಾರ್ಜಸ್ ಮಾಡ್ತೀವಿ. ಇದು ನಾವೇನು ಸೀಟ್ ಇದೆ ಸರ್, ಒಂದು ಸೀಟಿಗೆ ಸ್ಟಾರ್ಟಿಂಗ್ ಬಂದು 4,000ದಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಅಪ್ ಟು ನೀವು ಯಾವ ಥರ ಮೆಟೀರಿಯಲ್ ಚೂಸ್ ಮಾಡ್ತೀರಾ ಆ ಮೆಟೀರಿಯಲ್ ಪ್ರಕಾರ ನಾವು ಚಾರ್ಜಸ್ ಮಾಡಿ ನಿಮ್ಗೆ ಯಾವ ಬೇಕು ಕಸ್ಟಮೈಸ್ ಬೇಕು ಆ ರೀತಿ ನಾವು ಮಾಡಿಕೊಡ್ತೀವಿ ಸರ್. ಸುಮಾರು 6 ಡಿಸೈನ್ ಇದೆ ಸರ್, ನೋಡ್ಬೋದು ನೀವು. ಈ ಥರ 6 ಡಿಸೈನ್ ಸ್ಯಾಟಿನ್ ಬಟ್ಟೆಯಲ್ಲಿದೆ, ಇನ್ಕ್ಲೂಡಿಂಗ್ ಇದು ಮತ್ತು ಇದು ಆರ್ಡ್ ಇದೆ. ಆಮೇಲೆ ಇದು ಕಾಟನ್ ಬಟ್ಟೆ ಸರ್, ಮೋಶಿ ಅಂತ ಹೇಳಿ ಕಾಟನ್ ಬಟ್ಟೆ. ಕಾಟನ್ ಬಟ್ಟೆಯಲ್ಲೂ ಸಹ ನಮ್ಮ ಹತ್ರ ಸುಮಾರು 6 ಕಲರ್ಸ್ ಇದೆ, ನೋಡ್ಬೋದು ಸರ್. ಇಲ್ಲಿ 6 ಕಲರ್ಸ್ ಇದೆ ಸರ್, ನೋಡ್ಬೋದು. ಇಲ್ಲಿ ಬಟ್ಟೆ ನಾವೇನಿದೆ ಇದನ್ನು ಕಟಿಂಗ್ ಮಾಡಿ ನಾವು ಯಾವ ಸೈಜ್ ಬೇಕು ಆ ಸೈಜಿನ ಕಟಿಂಗ್ ತೊಗೋತೀವಿ ಸರ್. ಬಟ್ಟೆ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಸ್ಟಿಚಿಂಗ್ ಆಗುತ್ತೆ ಸರ್, ಬನ್ನಿ ಸರ್. ನೋಡಿ, ಇಲ್ಲಿ ಸ್ಟಿಚಿಂಗ್ ಆಗುತ್ತೆ. ಸೊ ಇಲ್ಲಿ ಏನು ಸ್ಟಿಚಿಂಗ್ ಆಗುತ್ತೆ, ರೆಡಿ ಆಗಿರೋ ಬಟ್ಟೆನ ಇಲ್ಲೆಲ್ಲ ನಾವು ಕ್ಲೀನಾಗಿ ಕಲೆಕ್ಷನ್ ಮಾಡಿ, ಸೊ ನೋಡ್ಬೋದು ಸರ್, ಇಲ್ಲಿ ಎಲ್ಲ ಕಲೆಕ್ಷನ್ ಮಾಡ್ತೀವಿ. ಸೊ ಯಾವುದು ಕಸ್ಟಮರ್ ಆರ್ಡ್ರ್ ಮಾಡ್ತಾರೆ ಆ ಬಟ್ಟೆನ ಸೋಫಾ ಸೆಟ್ನ ರೆಡಿ ಮಾಡಿ ನಾವು ಡೆಲಿವರಿ ಕಳಿಸ್ಕೊಡ್ತೀವಿ sir. Sir, sofa cum bed ಇಡೀ ಬೆಂಗಳೂರಲ್ಲಿ ಎಲ್ಲೂ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ ಸರ್, ನಮ್ಮದೇ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದು. ನೀವು ಬೇಕಾದ್ರೆ ನಮ್ಮ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಆರ್ಡ್ರ್ ಮಾಡ್ಬೋದು. ಸರ್ವಿಸ್ ನಾವು ಹೇಳಿದ್ದೀವಿ, ಫೋಮಿಗೆ 5 ವರ್ಷ ನಾವು ವಾರಂಟಿ ಕೊಡ್ತೀವಿ, ಬಟ್ಟೆಗೆ 2 ವರ್ಷ ಗ್ಯಾರಂಟಿ ಕೊಡ್ತೀನಿ ನಾನು ನಿಮಗೆ. ಫೋಮ್ ಏನೂ ಆಗಲ್ಲ ಸರ್, ಫೋಮ್ ಏನೇ ಆದರೂ ಅದಕ್ಕೂ ನಾವು ರೀಪ್ಲೇಸ್ಮೆಂಟ್ ಕೊಡ್ತೀವಿ. ಇಲ್ಲ ನೀವು ಬೇರೆ ಸಿಟಿಯಿಂದ ಕಾಲ್ ಮಾಡ್ತಾ ಇದ್ದೀರಾ ಅಂತಾರೆ ಕಳಿಸ್ಕೊಡ್ತೀವಿ, ನಿಮಗೆ ಮನೆಗೆ ತಲುಪಿದ ಮೇಲೆ ಅಮೌಂಟ್ ಪೇ ಮಾಡ್ಬೋದು ಸರ್. ಸರ್, ಏನು ನಿಮಗೆ ಈ ಸೋಫಾ ಆರ್ಡ್ರ್ ಮಾಡಬೇಕು ಅಂದರೆ ಕರ್ನಾಟಕದಂತ ಎಲ್ಲಿಗೆ ಬೇಕಾದ್ರೂ ನಾವು ಡೆಲಿವರಿ ಕಳಿಸ್ಕೊಡ್ತೀವಿ. ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಸ್ಕ್ರೀನ್ ಮೇಲೆ ಏನು ನಂಬರ್ ಇದೆ, ಈ ನಂಬರಲ್ಲಿ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದ್ರೆ ಅಥವಾ ಕಾಲ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಕ್ಯಾಟ್ಲಾಗ್ನ ವಿತ್ ಪ್ರೈಸ್ ನಾವು ಕಳಿಸ್ಕೊಡ್ತೀವಿ ಸರ್. ಬೆಂಗಳೂರಲ್ಲಿ ಟೋಟಲ್ ಆಗಿ 7 ಔಟ್ಲೆಟ್ಸ್ ಇದೆ ಸರ್. RT ನಗರ ನಮ್ಮದು ಮೇನ್ ಬ್ರ್ಯಾಂಚು, ಅದು ಬಿಟ್ಟರೆ ನಮ್ಮದು ಬಸವನಗುಡಿ, JP Nagar, Nagarbhavi, HSR layout ಹಾಗೂ KR Puram, Hosakote, ಇಷ್ಟು ಕಡೆ ನಮ್ಮದು ಔಟ್ಲೆಟ್ಸ್ ಇದೆ ಸರ್. ಬೆಂಗಳೂರು ಬಿಟ್ಟು ಬೆಂಗಳೂರಿಂದ ಆಚೆ ಶಿವಮೊಗ್ಗ, ಮೈಸೂರು ಹಾಗೂ ತುಮಕೂರಲ್ಲಿ ನಮ್ಮದು ಔಟ್ಲೆಟ್ಸ್ ಅವೈಲೇಬಲ್ ಇದೆ ಸರ್. ನೀವು ಎಲ್ಲಿ ಕಾಲ್ ಮಾಡಿದ್ರು ನಿಮ್ಗೆ ಎಲ್ಲಿಂದ ಬೇಕಾದ್ರೂ ಲೊಕೇಶನ್ ಕಳಿಸ್ತೀವಿ, ಅಲ್ಲೇ ಹೋಗಿ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೋಬೋದು. ಇಲ್ಲ ನೀವು ಆನ್ಲೈನಲ್ಲೇ ಕಾಲಲ್ಲೇ ಆರ್ಡ್ರ್ ಕೊಡ್ತೀರಾ ಅಂದರೆ ನಿಮಗೆ ಕಳಿಸ್ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಮನೆಗೆ ತಲುಪಿದ ಮೇಲೆ ಅಮೌಂಟ್ನ ಪೇ ಮಾಡ್ಬೋದು ಸರ್.